ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಂಚಮಸಾಲಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ ಲಕ್ಷ್ಮೇಶ್ವರದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮ ಶ್ರೀ ಎಸ್ ಎಫ್ ಶಿಗ್ಲಿ ಇವರ ಬಿಲ್ಡಿಂಗ್, ಹುಬ್ಬಳ್ಳಿ ರಸ್ತೆ, ಲಕ್ಷ್ಮೇಶ್ವರದಲ್ಲಿ ಸಂಘದ ಅಧ್ಯಕ್ಷರಾದ ಷಣ್ಮುಖಗೌಡ ಪ್ರಭುಗೌಡ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ವಾರ್ಷಿಕ ಸಾಮಾನ್ಯ ಸಭೆಯನ್ನು ಕರೆಯುವ ಬಗ್ಗೆ ಕೊಟ್ಟ ನೋಟಿಸ್ ಓದುವುದು, ಸನ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಹಕಾರ ವರ್ಷದ ಮಂಡಳಿಯ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು, ನಿವ್ವಳ ಲಾಭಗಳ ವಿಂಗಡಣೆ, ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷಕ್ಕಾಗಿ ಆಡಳಿತ ಮಂಡಳಿ ಸಿದ್ಧಪಡಿಸಲಾದ ಸಂಘದ ಕಾರ್ಯಚಟುವಟಿಕೆಗಳ ಕಾರ್ಯಕ್ರಮದ ಅನುಮೋದನೆ ಮಾಡಲಾಯಿತು. ಇನ್ನುಳಿದ ಹತ್ತು ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ವರದಿ ವರ್ಷದಲ್ಲಿ ಅಗಲಿದ ಸಂಘದ ನಿರ್ದೇಶಕರಾದ ಶ್ರೀಯುತ ಸೋಮಣ್ಣ ವೀರಭದ್ರಪ್ಪ ಮುಳುಗುಂದ್ ಹಾಗೂ ಸಮಾಜದ ಇನ್ನಿತರ ಅಗಲಿದ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಆಡಳಿತ ಸಮಿತಿಯವರೆಲ್ಲರೂ ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಮೌನಾಚರಣೆಯನ್ನು ಮಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಂಚಮಸಾಲಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಉಪಾಧ್ಯಕ್ಷರಾದ ಶ್ರೀಮತಿ ಚಂಪಾ ಚಿಂಚಲಿ, ನಿರ್ದೇಶಕರಾದ ಶ್ರೀ ಕುಬೇರಪ್ಪ ಮಹಾಂತ ಶೆಟ್ಟರ್, ಸುರೇಶ್ ರಾಚನಾಯ್ಕರ್, ನೀಲಪ್ಪ ಕರ್ಜಕಣ್ಣವರ್, ಶ್ರೀಮತಿ ವಿಜಯಲಕ್ಷ್ಮಿ ಚಮ್ಮಣ್ಣ ಬಾಳೆಕಾಯಿಯವರು, ಸುಲೋಚನಾ ಜವಾಯಿಯವರು, ಫಕೀರಪ್ಪ ಅಣ್ಣಿಗೇರಿ, ಶೇಖರಗೌಡ ಏಳವತ್ತಿ, ಗಂಗನಗೌಡ ಆರ್ಡರ್ಕಟ್ಟಿ, ಮಲ್ಲಪ್ಪ ಶಾಬ್ಯಾಳ್, ಚಮ್ಮಣ್ಣ ಬಾಳಿಕಾಯಿಯವರು, ಚನ್ನಪ್ಪ ಜಗಲಿಯವರು, ಪಂಚಮಸಾಲಿ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಾಹಕರಾದ ನಿಂಗನಗೌಡ ಪಾಟೀಲ್, ರುದ್ರಗೌಡ ಕೊಕ್ಕರಗುಂದಿ, ಪರಮೇಶ್ವರಗೌಡ ಪಾಟೀಲ್, ರೇಣುಕಗೌಡ ಪಾಟೀಲ್ ಸೇರಿದಂತೆ ಪಂಚಮಸಾಲಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ನ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಅದರಲ್ಲಿ ನಮ್ಮ ಸಂಘಕ್ಕೆ ಅನ್ವಯವಾಗತಕ್ಕಂಥ ಕೆಲವೊಂದು ವಿಷಯಗಳನ್ನು, ಪ್ರಮುಖ ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದು ಇವನ್ನ ಚರ್ಚೆ ಮಾಡಿ ಈಗ ತೀರ್ಮಾನ ಮಾಡುವಂಥದ್ದನ್ನು ಇವತ್ತಿನ ಸಭೆಯಲ್ಲಿ ನಾವು ಮೊದಲೇ ಮಾಡೋಣ. ಈಗ ವಿಷಯ ನಂಬರ್ ಎರಡು, ಸನ್ ಒಂದನೇ ಸರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಕರೆಯುವ ಕೊಟ್ಟ ಬಗ್ಗೆ ನೋಟಿಸನ್ನು ಓದುವುದು ಅಂತಿತ್ತು, ಓದಿ ಮುಗಿಸಿದೆ ಸರ್ ಈಗ.
ಒಂದ್ ಒಂದ್ ಒಂದ್ರಿ. ಅಲ್ಲಲ್ಲ, ನೋಟಿಸ್.